ನಿಖರವಾದ ಸ್ಥಳ ಪತ್ತೆಗಾಗಿ ಡಿಜಿಟಲ್ ವಿಳಾಸವನ್ನು ಪರಿಚಯಿಸಿದ ಭಾರತ. ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ನಿಂದ ನಿಮ್ಮ ಹೊಸ ಡಿಜಿಟಲ್ ವಿಳಾಸವಾದ digipin ಪ್ರಾರಂಭ. ಏನಿದು digipin ಮತ್ತು ಅದು ಪಿನ್ ಕೋಡ್ಗಳಿಗಿಂತ ಹೇಗೆ ಭಿನ್ನ, ತಿಳಿಯೋಣ ಬನ್ನಿ. ಭಾರತವು ಸಾಮಾನ್ಯ ಅಂಚೆ ವಿಳಾಸದಲ್ಲಿ ಪ್ರಮುಖ ಅಪ್ಗ್ರೇಡ್ಗೆ ಸಿದ್ಧವಾಗುತ್ತಿದೆ. ಅಂಚೆ ಇಲಾಖೆಯು ಇದೀಗ digipin ಅನ್ನು ಅನಾವರಣಗೊಳಿಸಿದ್ದು, ಇದು ಡಿಜಿಟಲ್ ಅಂಚೆ ಸೂಚ್ಯಂಕ ಸಂಖ್ಯೆಯಾಗಿರುತ್ತದೆ. ಪ್ರತಿ ವ್ಯಕ್ತಿಗೂ ಆಧಾರ್ ನಂಬರ್ ಇರುವಂತೆ ಪ್ರತಿ ಮನೆಗೂ ಇನ್ನು ಡಿಜಿಟಲ್ ಐಡಿ ಸಿಗಲಿದೆ. ದೇಶಾದ್ಯಂತ Location ಆಧಾರಿತ ಸೇವೆಗಳನ್ನು ಇನ್ನಷ್ಟು ಸ್ಮಾರ್ಟ್ ಹಾಗೂ ಸುಲಭಗೊಳಿಸಲು ಈ ಪ್ರಯತ್ನ ನೆರವು ನೀಡಲಿದೆ. ಏನಿದು digipin? digipin ಅಂದರೆ ಡಿಜಿಟಲ್ ಪೋಸ್ಟಲ್ ಇಂಡೆಕ್ಸ್ ನಂಬರ್. ಇದು ಒಂದು ಜಿಯೋಕೋಡ್ ಆಧಾರಿತ ಗ್ರಿಡ್ ಆಧಾರಿತ ಡಿಜಿಟಲ್ ವಿಳಾಸ ವ್ಯವಸ್ಥೆ. ಇದರನ್ವಯ ಪ್ರತಿ ಮನೆಗೂ ಕಟ್ಟಡಕ್ಕೂ ಒಂದು digipin ನೀಡಲಾಗುತ್ತದೆ. ಇದರ ಮೂಲಕ ನಿಖರವಾಗಿ ಮನೆ ಅಥವಾ ಸಂಸ್ಥೆಯ ವಿಳಾಸವನ್ನು ಗುರುತಿಸಲು ಸಾಧ್ಯವಾಗಲಿದೆ. ಈ digipin ಹತ್ತು ಅಂಕೆಗಳ ಸಂಖ್ಯೆಯಾಗಿರುತ್ತದೆ. ಒಂದು ರೀತಿಯಲ್ಲಿ ಆಧಾರ್ ಹೇಗೆಯೋ ಅದೇ ರೀತಿ ಈ digipin. ಇದು ನಿಖರವಾಗಿ Location ಅನ್ನು ಗುರುತಿಸಲು, ಸರಕು ಸೇವೆ, ಕೊರಿಯರ್ ಮತ್ತು ತುರ್ತು ಸೇವೆಗಳನ್ನು ಸಕಾಲದಲ್ಲಿ ತಲುಪಿಸಲು ನೆರವು ನೀಡುತ್ತದೆ. ಹೇಗೆ ಕಾರ್ಯನಿರ್ವಹಿಸುತ್ತದೆ? ನಿಮ್ಮ ಅಸ್ತಿತ್ವದಲ್ಲಿರುವ ವಿಳಾಸದ ಮೇಲೆ ಡಿಜಿಟಲ್ ಪದರವಾಗಿ digipin ಅನ್ನು ಕಲ್ಪಿಸಿಕೊಳ್ಳಿ. ಇದನ್ನು ಮೂರು ಪ್ರಮುಖ ಸ್ತಂಭಗಳ ಮೇಲೆ ನಿರ್ಮಿಸಲಾಗಿದೆ. ಓಪನ್ ಸೋರ್ಸ್, ಮುಕ್ತ ಮೂಲ. ಯಾವುದೇ ಡೆವಲಪರ್ ಅಥವಾ ವ್ಯವಹಾರವು ಯಾವುದೇ ವೆಚ್ಚವಿಲ್ಲದೆ ಕೋಡ್ ಅನ್ನು ಸಂಯೋಜಿಸಬಹುದು. ಇಂಟರ್ ಆಪರೇಬಲ್, ಪರಸ್ಪರ ಕಾರ್ಯನಿರ್ವಹಿಸಬಹುದಾದದ್ದು. ಇದು ಜಿಪಿಎಸ್, ಜಿಐಎಸ್ ಮತ್ತು ಇಂದು ಬಳಕೆಯಲ್ಲಿರುವ ಪ್ರತಿಯೊಂದು ಮ್ಯಾಪಿಂಗ್ ವ್ಯವಸ್ಥೆಯೊಂದಿಗೆ ಸಂಪರ್ಕ ಹೊಂದಿರುತ್ತದೆ. ಮತ್ತು ಗ್ರಿಡ್ ಬೇಸ್ಡ್, ಗ್ರಿಡ್ ಆಧಾರಿತ. ಭಾರತದ ಭೂಪ್ರದೇಶವನ್ನು ನಾಲ್ಕು ಮೀಟರ್ ಇಂಟು ನಾಲ್ಕು ಮೀಟರ್ ಚೌಕಗಳ ನಿರಂತರ ಜಾಲರಿಯಾಗಿ ವಿಂಗಡಿಸಲಾಗಿದೆ. ಪ್ರತಿಯೊಂದಕ್ಕೂ ಒಂದು ವಿಶಿಷ್ಟ ಕೋಡ್ ಅನ್ನು ನಿಗದಿಪಡಿಸಲಾಗಿದೆ. ವಿನ್ಯಾಸಕಾರರು ಯಾರು? ಈ ಗ್ರಿಡ್ ಅನ್ನು ಅಂಚೆ ಇಲಾಖೆ, ಐಐಟಿ ಹೈದರಾಬಾದ್ ಮತ್ತು ಇಸ್ರೋದ ರಾಷ್ಟ್ರೀಯ ದೂರ ಸಂವೇದಿ ಕೇಂದ್ರವು ಸಹ ಅಭಿವೃದ್ಧಿಪಡಿಸಿದೆ. ಪ್ರಯೋಜನಗಳು: ಆನ್ಲೈನ್ ಶಾಪಿಂಗ್, ಕೊರಿಯರ್ ಸೇವೆಗಳು ಮತ್ತು ಆಹಾರ ವಸ್ತುಗಳ ಹೋಮ್ ಡೆಲಿವರಿ ಹೆಚ್ಚುತ್ತಿರುವ ಈಗಿನ ಕಾಲಘಟ್ಟದಲ್ಲಿ ಈ ಎಲ್ಲಾ ಸೇವೆಗಳನ್ನು ಸುಲಭವಾಗಿ ತಲುಪಿಸಲು ಸರಿಯಾದ ವಿಳಾಸದ ವಿವರ ಅತಿ ಮುಖ್ಯ. ಆದರೆ ಸಾಂಪ್ರದಾಯಿಕ ಆರು ಅಂಕಿಯ ಪಿನ್ ಕೋಡ್ಗಳು ಸಂಪೂರ್ಣ ಪಟ್ಟಣಗಳು ಅಥವಾ ದೊಡ್ಡ ಪ್ರದೇಶಗಳನ್ನು ಒಳಗೊಂಡಿರುತ್ತವೆ. ಅಲ್ಲಿ ನಿಗದಿತವಾಗಿ ಒಂದು ಮನೆಯ ವಿಳಾಸವನ್ನು ಪತ್ತೆ ಹಚ್ಚುವುದು ಕಷ್ಟ. ಹೀಗಾಗಿ ಸೇವೆ ವಿತರಣೆಯಲ್ಲಿ ವಿಳಂಬವಾಗುತ್ತಿದ್ದು, ಇದರಿಂದ ದೇಶದ ಜಿಡಿಪಿಗೆ ಬಹುದೊಡ್ಡ ಹೊಡೆತ ಬೀಳುತ್ತಿದೆ. ಇದನ್ನು ತಡೆಯಲು ಅಂಚೆ ಇಲಾಖೆಯ digipin ವ್ಯವಸ್ಥೆ ಅತ್ಯುತ್ತಮ ಉಪಾಯವಾಗಿದೆ. ಈ ಮೂಲಕ ಗಲ್ಲಿಗಳು ಹಾಗೂ ಹಳ್ಳಿಗಳ ಪ್ರತಿ ಮನೆಯ ವಿಳಾಸವು ಸುಲಭವಾಗಿ ಪತ್ತೆ ಹಚ್ಚಲ್ಪಡುತ್ತದೆ.
ನಿಮ್ಮ digipin ಅನ್ನು ಹೇಗೆ ಪಡೆಯುವುದು? D A C dot India post dot G O V dot ಇನ್ನಲ್ಲಿ ನೋ your digipin ಮೇಲೆ ಕ್ಲಿಕ್ ಮಾಡಿ ಪೋರ್ಟಲ್ ತೆರೆಯಿರಿ. ನಿಖರವಾದ ಅಕ್ಷಾಂಶ ಮತ್ತು ರೇಖಾಂಶವನ್ನು ಸೆರೆಹಿಡಿಯಲು ನಕ್ಷೆಯನ್ನು ಬಳಸಿ ಅಥವಾ ನಿಮ್ಮ ಫೋನ್ನಲ್ಲಿ ಜಿಎನ್ಎಸ್ಎಸ್ Location ಅನ್ನು ಸಕ್ರಿಯಗೊಳಿಸಿ. ಪೋರ್ಟಲ್ ಆ ನಿರ್ದೇಶಾಂಕಗಳನ್ನು ನಿಮ್ಮ ಅನನ್ಯ ಹತ್ತು ಅಕ್ಷರಗಳ ಕೋಡ್ ಆಗಿ ಪರಿವರ್ತಿಸುತ್ತದೆ. ಇದಕ್ಕಾಗಿ ಅಧಿಕೃತ ಮೊಬೈಲ್ ಅಪ್ಲಿಕೇಶನ್ ಅನ್ನು ಕೂಡ ಅಭಿವೃದ್ಧಿಪಡಿಸಲಾಗುತ್ತಿದೆ ಮತ್ತು ಕನ್ವರ್ಷನ್ ಅಲ್ಗಾರಿದಮ್ ಅನ್ನು ಪ್ರಕಟಿಸಲಾಗುತ್ತದೆ. ಇದರಿಂದ ಯಾವುದೇ ಪ್ಲಾಟ್ಫಾರ್ಮ್ ಡಿಜಿಪಿನ್ಗಳನ್ನು ಪಡೆಯಬಹುದು ಅಥವಾ ಡಿಕೋಡ್ ಮಾಡಬಹುದು. digipin ಸಾಮಾನ್ಯ pincode ಅನ್ನು ಬದಲಾಯಿಸುತ್ತದೆಯೇ? ಅಂಚೆ ಇಲಾಖೆ ಸ್ಪಷ್ಟವಾಗಿ ಹೇಳಿದೆ, digipin ನಿಮ್ಮ ರಸ್ತೆ ವಿಳಾಸವನ್ನು ಅಳಿಸುವುದಿಲ್ಲ, ಬದಲಾಗಿ ಅದು ಸ್ಪಷ್ಟತೆಯನ್ನು ಹೆಚ್ಚಿಸುತ್ತದೆ. ನಿಮ್ಮ ಆರು ಅಂಕಿಯ ಪಿನ್ ದೈನಂದಿನ ಅಂಚೆಗೆ ಮಾನ್ಯವಾಗಿರುತ್ತದೆ. ಡ್ರೋನ್ ವಿತರಣೆಗಳಿಂದ ಹಿಡಿದು ಒಂಬೈನೂರ ಹನ್ನೊಂದು ಶೈಲಿಯ ತುರ್ತು ರೂಟಿಂಗ್ಗಳವರೆಗೆ ಅಗತ್ಯವಿರುವ ಸೇವೆಗಳಿಗೆ digipin ನಿಖರವಾದ ಪದರವನ್ನು ಸೇರಿಸುತ್ತದೆ. ಅನೇಕ Location ಅಪ್ಲಿಕೇಶನ್ಗಳಿಗಿಂತ ಭಿನ್ನವಾಗಿ digipin ಯಾವುದೇ ವೈಯಕ್ತಿಕ ಮಾಹಿತಿಯನ್ನು ಸಂಗ್ರಹಿಸುವುದಿಲ್ಲ. ಕೋಡ್ ಕೇವಲ ಅಕ್ಷಾಂಶ ಮತ್ತು ರೇಖಾಂಶದ ಎನ್ಕ್ರಿಪ್ಟ್ ಮಾಡಿದ ರೂಪವಾಗಿದೆ ಅಷ್ಟೇ. ಅಲ್ಲಿ ಯಾರು ವಾಸಿಸುತ್ತಾರೆ ಅಥವಾ ಅಲ್ಲಿ ಏನು ಇದೆ ಎಂಬುದರ ಬಗ್ಗೆ ಇದರಲ್ಲಿ ಮಾಹಿತಿ ಇರುವುದಿಲ್ಲ. ರಾಜ್ಯ ವಿಪತ್ತು ಪ್ರತಿಕ್ರಿಯೆ ತಂಡಗಳು ತ್ವರಿತ ಸ್ಥಳಾಂತರಿಸುವ ಯೋಜನೆಗಾಗಿ ಡಿಜಿಪಿನ್ಗಳಿಗೆ ಆಶ್ರಯ ಮತ್ತು ಅಪಾಯ ವಲಯಗಳನ್ನು ಮ್ಯಾಪಿಂಗ್ ಮಾಡುತ್ತಿವೆ. ಪ್ರಯೋಗಗಳು ಯಶಸ್ವಿಯಾದರೆ ಭಾರತವು ರಾಷ್ಟ್ರಮಟ್ಟದ ಡಿಜಿಟಲ್ ಸ್ಥಳ ಗ್ರಿಡ್ಗಳನ್ನು ಹೊಂದಿರುವ ರಾಷ್ಟ್ರಗಳ ಪಟ್ಟಿಗೆ ಸೇರುತ್ತದೆ. ಈಗಾಗಲೇ ಯುಕೆಯು what three words ಏಕೀಕರಣ ಮತ್ತು ಮಂಗೋಲಿಯಾವು ಜಿಯೋ ಕೋಡೆಡ್ ವಿಳಾಸಗಳನ್ನು ಹೊಂದಿವೆ. ಆದರೆ ಭಾರತದ digipin ಮಾತ್ರ ವಿಶಿಷ್ಟವಾದದ್ದಾಗಿದೆ. ಯಾಕೆಂದರೆ digipin ಸಾರ್ವಜನಿಕ ಸ್ವಾಮ್ಯದಲ್ಲಿದ್ದು ಸ್ಥಳೀಯವಾಗಿ ನಗರಗಳು ವಿಸ್ತರಿಸಿದರೂ ಅಥವಾ ಬೀದಿಗಳನ್ನು ಮರುನಾಮಕರಣ ಮಾಡಿದರೂ ಸಹ ಸ್ಥಿರವಾಗಿರುವಂತೆ ವಿನ್ಯಾಸಗೊಳಿಸಲಾಗಿದೆ. digipin ಕುರಿತು ನೀವು ಯಾವುದೇ ಪ್ರಶ್ನೆಗಳನ್ನು ಹೊಂದಿದ್ರೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವ ಈ ಲಿಂಕ್ಗೆ ಭೇಟಿ ನೀಡಬಹುದು ಮತ್ತು ಅಲ್ಲಿರುವ ಎಫ್ಎಕ್ಯೂಗಳನ್ನು ಚೆಕ್ ಮಾಡಬಹುದು.